ಎಲ್ಲರಿಗೂ. ಎಲ್ಲರೂ ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತು ಟೈಮ್ ಅಂತೂ ಮನೆ ಕೆಲಸ ಅಂತೂ ಎಲ್ಲ ಆಗ್ಯದ್ರಿ. ಇವತ್ತು ಸಂತಿ ಐತಲ್ರಿ, ಒಂದು ಸ್ವಲ್ಪ ಸಂತಿ ಮಾಡ್ಕೊಂಬರೋದು ಬೇಗ್ಯದ. ಯಾಕಂದ್ರೆ ಜಾತ್ರೆ ಸಂತಿ ಐತ್ರಿ ಇವತ್ತು. ಎಲ್ಲ ಸಂತಿ ಗಿಂತಿ ಎಲ್ಲ ಆಗ್ಯದ. ಟೈಮ್ ಅಂತೂ ಈಗ 12:30 ಆಗ್ಯದ್ರಿ. ಇವತ್ತು ಏನಪ್ಪ ಅಂದ್ರೆ ಒಂದು ಸ್ವಲ್ಪ ಒಂದಿಷ್ಟು ಜೋಳದ ರೊಟ್ಟಿ ಮಾಡ್ಬೇಕ್ರಿ, ಒಂದು ಸ್ವಲ್ಪ ಹಿಂಡಿ ಕುಟ್ಟೋದು, ಚೋಡ. ಯಾಕಂದ್ರೆ ನಮ್ಮ ಯಲ್ಲೂ ಇವತ್ತು ಇದಕ್ಕೆ ಟೂರ್ಗೆ ನಡ್ದಾನ್ರಿ. ಟೂರ್ಗೆ ಹೋಲತನ. ಅದಕ್ಕಾಗಿ ಅವನಿಗೆ ಎಷ್ಟು ದಿನ ಅಂದ್ರೆ ಮತ್ತೆ 7 ದಿನ ಹೋಗ್ತಾರ್ರಿ. ಇವತ್ತು ಬೆಸ್ತಾರ ಹೋದ್ರಂದ್ರೆ ನಮ್ಮೂರ ಜಾತ್ರೆ ಅಗ್ಗಿ ದಿನ ಬರ್ತಾರೆ ಅವ್ರು. 7 ದಿನಕ್ಕೆ ಹೊಳ್ಳಿ ಬರ್ತಾರ. ಅವನಿಗೆ ಒಂದು ಸ್ವಲ್ಪ ಚೋಡ ಏನ್ರೆ ಮಾಡಿ ಕಟ್ಬೇಕ್ರಿ. ಬುತ್ತಿಗೆ ರೊಟ್ಟಿ ಮಾಡೋದ ರೀ. ತೆಳ್ಳಗ ಜೋಳದ ರೊಟ್ಟಿ ಹೇಳ್ಯಾರ, ಚಪಾತಿನೇ ಮಾಡ್ಬೇಕಂದಿದ್ದ. ಆದ್ರೆ ಚಪಾತಿ ಬೇಡ ಅಲ್ಲಗತ್ತೇನ್ರಿ ಅವನು. ಚಪಾತಿ ಚಂದ ಆಗಂಗಿಲ್ಲ, ರೊಟ್ಟಿ ಚಲೋ ಅಂತೇಳಿ. ಅದಕ್ಕೆ ಒಂದಿಷ್ಟು ಜೋಳದ ರೊಟ್ಟಿ ಮಾಡಬೇಕು, ಒಂದು ಜರ ಹಿಂಡಿ ಕುಟ್ಬೇಕ್ರಿ ನಾ. ಮತ್ತು ಒಂದಿಷ್ಟು ಏನೋ ಅದು ಇದು ಪಲ್ಯ ಹೇಳ್ಯಾನ್ರಿ ಅವ. ಎಲ್ಲ ಅಡ್ಗೆನೂ ಮಾಡ್ಬೇಕ್ರಿ. ಈಗ ಟೈಮ್ 12, 12:30 ಆಲತ್ತದ್ರಿ. 12ಲಿಂತ ಈಗ ಚಾಲು ಮಾಡತ್ತೀವಿ. ಹೆಂಗಂದ್ರೆ ಸಂಜಿಗೆ 5ಕ್ಕೆ ಹೋತಾನ್ರಿ ಅವ, 5ಕ್ಕೆ ಹೋತಾನ. <laughs> ಮಾಡಮ್.
ಈಗ ಮೊದಲ ರೊಟ್ಟಿ ಮಾಡ್ತೀನಿ ರೀ, ಯಾಕಂದ್ರೆ ಭಾಳ ಮೆತ್ತಗದು ಅಂದ್ರೆ ರೊಟ್ಟಿ 7 ದಿನ ತನಕ ರೊಟ್ಟಿ ಪೂರಾ ಬುರ್ಸ್ಗಟ್ಟಂಗೆ ಆತಾವಲ್ರಿ. ಹಾಗಾಗಿ ಒಂದು ಸ್ವಲ್ಪ ರೊಟ್ಟಿ ಮಾಡಾಕ್ದಂದ್ರೆ ಬಿಸಿಲಂತೂ ಅದ ರೀ, ಒಂದು ಸ್ವಲ್ಪ ಒಣಗ್ದಪ್ಲೆ ಆತಾವ. ಯಾಕಂದ್ರೆ ದೌಡನೆ ಹೋಗ್ತಾರಲ್ರಿ, 5ಕ್ಕೆ ಹೋಗ್ತಾರೆ ರೀ ಎಲ್ಲಿದು. ಮುಂಜಾನೆತ್ತ ಊಟಕ್ಕೆ ಬಡ್ದಿದ್ರಿ ಒಂದು ಒಬ್ಬಿ, ಆದ್ರೆ ಮುಂಜಾನೆ ಬಡಿಬೇಕಂದಿದ್ದ, ಹೊತ್ತು ಮಾಡಿ ಬಡಿದ್ರಾಯ್ತು, ಸಂತಿ ಅದು ಮಾಡ್ಕೊಂಬಂದತ್ತೇಳಿ ಮುಂಜಾನೆ ಮಾಡಿದ್ದಿಲ್ಲ. ಈಗ ಎಲ್ಲ ದೊಂತಿ ಮಾಡಿ ಅವನಿಗೆ ಅಡ್ಗೆ ಬುತ್ತಿ ಕಟ್ಟಕ್ಕೆ ಮಾಡ್ಲಾಕತ್ತೀನಿ ರೀ. ಈಗ ಫಸ್ಟ್ ಒಂದು 30 ರೊಟ್ಟಿ ಹೇಳ್ಯಾರಿ, ಒಂದು 30 ರೊಟ್ಟಿ ಬಡಿತೀನಿ.
ಟೈಮ್ ಎಷ್ಟು? 12:30 ಆಗಿರುತ್ತಿಲ್ಲ ಬರು?
ಹ್ಞೂ, ಆಗ್ಯದ. ಹಿಟ್ಟು ನಾದಕ್ತೇನೆ ಈಗ. ರೊಟ್ಟಿ ಬಡಿತಿ.
ರೊಟ್ಟಿ ಮಾಡಿ ಅದಿಷ್ಟು ಬ್ಯಾಳಿ ನೆನೆ ಇಟ್ಟಿನಲ್ಲ.
ನಮ್ಮ ಬೋರು ಅಂತೂ ಶೇಂಗಾ ಹುರ್ಲಿಕತ್ತಾಳ್ರಿ. ಒಂದು ಸ್ವಲ್ಪ ಶೇಂಗಾ ಕುಟ್ಟುವ ಅಂತ ಹೇಳಿದ್ದ, ಹಿಂಡಿ ಕುಟ್ಟು ಅಂತ ಹೇಳಿದ್ರಿ. ಅದಕ್ಕಾಗಿ ಅದೇ ರೊಟ್ಟಿ ಹಂಚಿನ ಮೇಲೆ ಶೇಂಗಾ ಹುರ್ಲಿಕತ್ತಾಳ. ಶೇಂಗಾ ಅಂತೂ ಹುರ್ದಾಳ ನೋಡ್ರಿ, ನಮ್ಮ ಬೋರುನಿ ಕುಟ್ಟಕತ್ತಾಳ್ರಿ ಇವತ್ತು ಹಿಂಡಿ ಅಂತೂ.
ಈಗ ನೋಡ್ರಿ, ರೊಟ್ಟಿ ಮಾಡೋದಂತೂ ಆಗ್ಯದ್ರಿ. ಒಂದು ಸ್ವಲ್ಪ ಇವಕ್ಕೆ ಬಿಸಿಲಿಗೆ ಆರ್ಯಾಕ್ತೀನಿ ರೀ, ಯಾಕಂದ್ರೆ ಬಿಸಿಲಿಗೆ ಭೀ ಹಾಕಲ್ರಿ, ಒಂದು ಸ್ವಲ್ಪ ನೆಳಿಗೆ ಹಾಕ್ತೀನಿ. ಈಗ ಒಂದು ಸ್ವಲ್ಪ ನೆಳಿಗೆ ಹಾಕ್ಲಾಗತ್ತೀನಿ ರೀ, ಯಾಕಂದ್ರೆ ಬಿಸ್ಲಿಗೆ ಹಾಕ್ದಂದ್ರೆ ಪೂರ ಹಿಂಗೆ ಒಣಗಿ ದಂಡಿ ಎಲ್ಲ ಹಿಂಗೆ ತುದಿ ಎದ್ದು ನಿಂತಪ್ಲೆ ಆತಾವಲ್ರಿ. ಯಾಕಂದ್ರೆ ಒಂದು ಬ್ಯಾಗ ಸಣ್ಣದು ತೊಗೊಳಣ್ರಿ, ಭಾಳ ದೊಡ್ಡದೇನು ಬ್ಯಾಡ ಅಂತೇಳಿ ಸಣ್ಣದು ತೊಗೊಳಣ. ಭಾಳ ಬಿಸ್ಲಿಗೆ ಹಾಕಿದ್ನಂದ್ರೆ ಪೂರ ಎಲ್ಲ ರೊಟ್ಟಿ ಭಾಳ ಕಟ್ಟಿ ಆತಾವ್ರಿ. ಹಾಗಾಗಿ ನೆಳಗಿ ಹಾಕ್ಲಾಗತ್ತೀನಿ ರೀ. ಅಟ್ಟೆ ನಮ್ಮ ನಮ್ಮ ಹಸಿ ಇರೋದ್ರಾಗ ತೆಗಿಬೇಕಲ್ಲಾಗತ್ತೀನಿ. ಬಿಸ್ಲಿಗೆ ಹಾಕಿದ್ರಂತೂ ಪೂರ ಕಟ್ಟಿಯಾಗಿ ಬಿಡ್ತಾವೆ ರೀ ಆಡ್ದೋಡ. ಅದಕ್ಕಲ್ಲಿಗೆ ಒಂದೇ ಸಿಂಗಲ್ ಸಿಂಗಲ ಹಾಕಿ ಇವಕ್ಕೆ ಚಂದಾಗಿ ಒಂದು ಸ್ವಲ್ಪ ಎಲ್ಲ ಅಡ್ಗೆ ಹಾಕತ್ತಕ ಬಿಡ್ತೀನಿ ರೀ. ನೆಳಗಿ ಚಂದ ಒಣಗ್ತಾವೆ, ಗಾಳಿನೂ ಆಡ್ತಾವೆ. ಎಷ್ಟು ದಿನ ಇಟ್ಟರು ಭೀ ರೊಟ್ಟಿಗೆ ಏನೂ ಆಗಲ್ಲ. ಇನ್ನು ಪಲ್ಯ ಚೂಡ ಎಲ್ಲ ಮಾಡ್ಬೇಕು ರೀ. ಮೊದಲಷ್ಟೇ ರೊಟ್ಟಿ ಮಾಡೋದು ಆರಾಕಿನಿ.
ಅರೆ ಒಂದು ಸ್ವಲ್ಪ.
ಸ್ವಲ್ಪ ಅರ.
ನಮ್ಮ ಮೆತ್ತ ಮೆತ್ತಿಗೆ ಅಲ್ಲಿ ಬಿಸಿಲಿ ಗಿಡ ಮೈನ ಒಂದ್ಸಲ. ಎಲ್ಲಪ್ಪ ಫುಲ್ ಕಟ್ಟಿ ಹೇಳ್ಯಾರ ಅಷ್ಟೇ, ನಿಮ್ಮ ಕಟ್ಟಿ ಹೇಳ್ಯಾರ? ಪೂರಾ ಕಟ್ಟಿ ಮಾಡ್ಕೊಂಬಂದ್ರ ಹ್ಞೂ ಬಿಡು, ಇನ್ನೂ ಸ್ವಲ್ಪ ಆರ್ಲಿ.
ಒಂದು ಬುಟ್ಟಿ ಅಳ ತೊಗೊಂಡೀನಿ ರೀ. ಇವಕ್ಕೆ ಒಂದು ಸ್ವಲ್ಪ ಹಸನ್ ಮಾಡ್ಕೋತೀನಿ.
ತಿಕ್ಕೋ ಏ ಹೋಗುತ್ತಮ್ಮ, ರೊಟ್ಟಿ ಬರೆಯಕ್ಕೆ ಕೂತ್ಕೊಂಡು ಹೋಗಲಿ. ಹಲೋ, ರೊಟ್ಟಿ ಯಾರಕ್ಕಿನ ಹೋಗೋಳು ಯಾರು ಬಿಸಿಲಿ.
ಈಗ ಒಂದು ಕಡಾಯಿ ಇದೇ ಕಡಾಯ್ದಾಗ ಚೂಡ ಮಾಡ್ತೀನಿ ರೀ. ಇದು ಚುರ್ಮುರಿ ಅಂತೂ ಇನ್ನಾಗಲೇ ಹಸನ್ ಮಾಡಿ ಇಟ್ಕೊಂಡೀನಿ ರೀ ಎಲ್ಲ ಸ್ವಚ್ಛಾಗಿ. ಅಂದರು ಚುರ್ಮುರಿನೂ ಭಾಳ ಚಂದ ಅವ ರೀ, ಇವತ್ತೇ ಸಂತ್ಯಾಗ ತಂದಿದ್ದ.
ಈಗ ಚೂಡ ಮಾಡತ್ತೀನಿ ರೀ ಒಂದು ಸ್ವಲ್ಪ.
ಡಬಲ್ ಚುರ್ಮುರಿ ಇದ್ದಂಗೆ ಕಾಣ್ತಾವೆ ರೀ, ಭಾಳ ದಿಪ್ಪ ಚುರ್ಮುರಿ ಭೀ ಚಂದವ.
ಇನ್ನು ಪಲ್ಯಗಳು ಮಾಡ್ಬೇಕ್ರಿ, ಒಂದು ಸ್ವಲ್ಪ ಉದುರು ಬೇಳೆ ಮಾಡಬೇಕು, ಇನ್ನು ಮತ್ತೇನ್ರಿ ಮಾಡ್ಬೇಕ್ರಿ ನಾವು.
ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡೀನಿ. ಈಗ ಒಂದು ಸ್ವಲ್ಪ ಪಾಣ್ಯಾಕ ಇಟ್ಟೀನಿ ರೀ. ಇದಕ್ಕೆ ಚೂಡಕ್ಕಂತೂ ಭಾಳ ಏನು ಹಾಕ್ಲಿಕತ್ತಿಲ್ಲ ರೀ ನಾನು, ಯಾಕಂದ್ರೆ ಪುಟಾಣಿ ಅಂತೂ ತರೋದಾಗಿದ್ದಿಲ್ಲ ರೀ ನನಗೆ, ಹೋಗಿ ತಂದಿದ್ದಿಲ್ಲನು. ಬರೀ ಮನ್ಯಾನ ಶೇಂಗಾ ಹೊಡೆದಿದ್ರಿ ಒಂದು ಗಂಗಳ ಶೇಂಗಾ ಇಟ್ಟು ಕೊರ್ಬೇವು, ಹಸಿ ಕೊರ್ಬೇವು, ಹಸಿ ಕೊತ್ತಂಬರಿ, ಬೆಳ್ಳುಳ್ಳಿ ಹಾಕಿ ಪಾಣಿ ಹೊಡ್ಲಿಕತ್ತಿದ್ರಿ. ಯಾಕಂದ್ರೆ ಉಳ್ಳಾಗಡ್ಡಿ ಆದ್ರೆ ಪೈಲೇನೆ ಒಂದು ಸ್ವಲ್ಪ ಹೋಳಿ ಬಿಸ್ಲಿಗೆ ಒಣಕ್ಕೆ ಇಟ್ಟಿದ್ದೇವೆ ಅಂದ್ರೆ ಪಾಣಿ ಹೊಡೆದ್ರೆ ಚಂದ ಆತಿತ್ತು ರೀ. ಈಗಿಂದೀಗೆ ಹೋಳಿ ಈಗಿಂದೀಗೆ ಉಳ್ಳಾಗಡ್ಡಿ ಹಾಕಿದ್ರೆ ಅದೆಲ್ಲ ಹಸಿ ಹಸಿ ಆತು ಅಂತೇಳಿ ನಾ ಉಳ್ಳಾಗಡ್ಡಿ ಹಾಕಿಲ್ಲ ರೀ.
ಚೋಡ ಮಾಡತ್ತೀನಿ ಕಕ್ಕಿ.
ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಇಷ್ಟೇ ಹಾಕಿ ಪಣ್ಣೆ ಹೊಡ್ಲಿಕತ್ತೀನಿ. ಒಂದಿಷ್ಟು ಶೇಂಗಾದ ಕಾಳು ಹಾಕೀನಿ.
ಆಮೇಲೆ ಟೂರ್ಗೆ ಹೋತಲ್ಲ.
ಅದಕ್ಕೆ ಒಂದು ಸ್ವಲ್ಪ ಮಸಾಲೆ ಖಾರ ಹಾಕ್ಬೇಕಲ್ಲತ್ತೀನಿ ರೀ. ಯಾಕಂದ್ರೆ ಪುಡಿ ಖಾರಕ್ಕಂತೂ ಚೂಡ ಚಂದ ಆಗಂಗಿಲ್ಲ ರೀ. ಹಂಗೆ ನಮ್ಮ ಮನ್ಯಾಗಂತೂ ಮಸಾಲೆ ಖಾರದ ಚೂಡಾನೇ ಭಾಳ ತಿಂತಾರೆ. ಅದೇ ಎಣ್ಣೆಗೆ ಒಂದು ಸ್ವಲ್ಪ ಮಸಾಲೆ ಖಾರ ಹಾಕ್ತೀನಿ.
ಇದು ಬಿದಿರಿತ್ತಲ್ಲ, ಎಲ್ಲಿಟ್ರಿ?
ಹಿಂಗ.
ಹೌದು.
ನೋಡ್ರಿ, ಕದಕ್ ಕದಕ್ ಕುದ್ಲಿಕತ್ತದ್ರಿ. ಈಗಂತೂ ಅದ್ರಾಗ ಹಾಕ್ತಾಳ್ರಿ ಚೋಡದಾಗದ. ಎಷ್ಟು ಚಂದ ವಾಸ ಹೊಂಟದಲ್ಲ.
ಚಂದ ಅರಿಶಿಣ ಎಲ್ಲ ಖಾರ ಉಪ್ಪು ಅಂತ ಚಂದ ಕುದ್ದದ್ರಿ. ಈಗ ಎಣ್ಣೆಗ ಚುರ್ಮುರಿಗೆ ಹಾಕಿ ಕಲ್ಸ್ಕೊತೀನಿ ರೀ. ಚುರ್ಮುರಿನೂ ಭಾಳ ತೊಗೊಂಡಿದ್ದಿಲ್ಲ ರೀ ನಾ. ಅಂದ್ರೆ ಜಾತ್ರೆಗೆ ಈಗ ಒತ್ತಟೆ ಮಾಡಿಡ್ಬೇಕಂದಿದ್ದ. ಈಗ ಎಲ್ಲಿ ಎರಡು ಒಮ್ಮೆ ಮಾಡೋದು ಆಗಂಗೆ ಎಲ್ಲ ಆಗಲ್ಲ ಅಂಥೇಳಿ ಅವ್ನ ಪುರ್ತಕ್ಕೆ ಒಂದು ದಿವಸ ಒಂದು ಬುಟ್ಟಿ ತೊಗೊಂಡು ಚೂಡ ಮಾಡತ್ತೀನಿ ರೀ. ಮತ್ತೆ ಮಾಡಿದ್ರೈತ ಹಿಂದ್ರಗಡಿಗೆ ಅಂತೇಳಿ. ಈಗೆಲ್ಲ ಲೇಟ್ ಆತಂತೇಳಿ ಟೈಮ್ನು ಈಗ 3 ಆಗ್ಯದ್ರಿ. ಎಲ್ಲ ರೊಟ್ಟಿ ಮಾಡಿ ಎಲ್ಲ ಮಾಡಬೇಕಾದ್ರೆ ಈಗ ಸದ್ದ 3 ಆಗ್ಯದ್ರಿ ಟೈಮ. ಇನ್ನು 3 ಆಗ್ಯದ. ಎಲ್ಲ ಮಾಡಿ ಕಟ್ಟಿ ಬಿಡ್ಬೇಕು, ಕಳುನಿಗೆ ಕಳ್ಬೇಕಾದ್ರೆ ಮತ್ತೆ 5 ಆಗಿರ್ತದೆ ರೀ. ಅದಕ್ಕಾಗಿ ಅವ್ನ ಪುರ್ತಕ್ಕೆ ಈಗಿನ ಪುರ್ತಕ್ಕೆ ಮಾಡಿ ಕಟ್ಲಿಕತ್ತೀನಿ ರೀ ಅವನಿಗೆ. ಈಗ ಚೂಡ ಮಾಡೋದಂತೂ ಆಗ್ಯದ್ರಿ. ಒಂದು ಸ್ವಲ್ಪ ರೊಟ್ಟಿ ಈಗ ನೋಡ್ರಿ, ಅದೆಷ್ಟು ಚೂಡ ಮಾಡೋದ್ರಾಗ ರೊಟ್ಟಿ ಅಷ್ಟು ನೆರಳಿಗೆ ಹಾಕಿನಂದ್ರೆ ಭೀನು ಪೂರಾ ಒಂದು ಸ್ವಲ್ಪನೇ ಬಿರ್ಸೆ ಕಟ್ಟಿಯಾಗಿ ಬಿಟ್ಟವ್ರಿ. ಇನ್ನೊಂದು ಸ್ವಲ್ಪ ನಮ್ಮ ಇರೋದ್ರಾಗ ತೆಗೆದಿತ್ತು, ಆದ್ರೂ ಒಂದು ಸ್ವಲ್ಪ ಬಿರ್ಸಾಗ ಇಲ್ರಿ. ಅಂದ್ರೂ ಕ್ಯಾರಿ ಬ್ಯಾಗ್ದಾಗ ಇಟ್ರು ಭೀ ಏನೂ ಆಗಲ್ಲ ರೀ, ಅಷ್ಟು ಬಿರ್ಸಾಗ್ಯಾವ. ಇವಕ್ಕೆ ಈಗ ಅಷ್ಟು ತೆಗೆದು ಒಂದ್ರ ಮೇಲೆ ಒಂದೆಲ್ಲ ಇಟ್ಟು ಒಂದು ಕ್ಯಾರಿ ಬ್ಯಾಗ್ದಾಗ ಹಾಕಿ ಇನ್ನು ಕಟ್ಟಿ ಬಿಡ್ತೀನಿ ರೀ. ಯಾಕಂದ್ರೆ ಹೋಗಾಳಿಗೆಲ್ಲ ಭಾಳ ಗಡಬಡ ಆಗ್ತದ. ಒಂದು ಸ್ವಲ್ಪ ಹಿಂಗೆ ಹಿಡಿಯೋದ್ರಾಗ ಪೂರಾ ಹಿಂಗೆ ಮುರ್ಲಿಕತ್ತಾರ ಅವು ರೊಟ್ಟಿ.
ಎಸ್ ಹಾಕಿದ ರೊಟ್ಟಿ
ಮೊದಲೇ ಒಂದು ಸ್ವಲ್ಪ ತೆಳ್ಳಗೆ ಬಡ್ದಿದ್ರಿ.
ಬಾ.
ಯಾಕಂದ್ರೆ ಒಣಗಿ ರೊಟ್ಟಿ ಅಂತೂ ಕಟ್ಟಿಯಾಗಿ ರೊಟ್ಟಿ ಅಂತೂ ದಿಪ್ಪಿದ್ರಂತೂ ಒಟ್ಟು ಹಲ್ಲಿಗೆ ಅಣಂಗಿಲ್ಲ ರೀ. ಅದಕ್ಕಾಗಿ ತೆಳ್ಳಗೆ ಬಡ್ದಿದ. ಅವು ಇಡೋದ್ರಾಗೆ ಮುರ್ಲಿಕತ್ತಾವ ರೀ ರೊಟ್ಟಿ ಅಂತೂ ಭಾಳ ಕಟ್ಟಿಯಾಗಿ. ಒಂದು ಸ್ವಲ್ಪ ಒಂದೆರಡು ಮ್ಯಾಲಿನೂ ಭೀ ಭಾಳ ಒಣಗ್ಯಾವ ರೀ ಅವು. ಬುಡ್ಕಿನೂ ಬರಬರವ, ಮ್ಯಾಲಿನೂ ಒಂದು ಸ್ವಲ್ಪ ಭಾಳನೇ ಒಣಗ್ಯಾವ. ಅವು ತಟೆ ಕ್ಯಾರಿ ಬ್ಯಾಗ್ದಾಗ ಹಾಕಿ ಕಟ್ಟಿ ಬಿಡ್ತೀನಿ ರೀ. 20 ಸಲ ಹಾಕೋದು ತೆಗೆದ್ರಾಗ ಅವು ಅರ್ಧ ಇಲ್ಲೇ ಬುಕ್ಣಿಯಾಗಿ ಬಿಡ್ತಾವೆ ರೀ. ಇಲ್ಲೇ ಮುರಿದು ಬಿಡ್ತಾವೆ ಒಂದೆರಡು ಹಾಕೋದ್ರಾಗ. ಅದಕ್ಕಾಗಿ ಒತ್ತಟೆ ಕ್ಯಾರಿ ಬ್ಯಾಗ್ದಾಗ ಹಾಕಿ ಕಟ್ಟಿಟ್ನಂದ್ರೆ ಇನ್ನು ಹೋಗೋ ಎಳೆದಾಗ ಬ್ಯಾಗ್ನಾಗ ಇಷ್ಟು ಇಟ್ಕೊಂಡು ಹೋಗೋದಿದೆ, ಇಷ್ಟೇ ಇರ್ತದೆ ರೀ.
ಹ್ಞೂ.
ಕಟ್ಲಿದೀಗ.
ಕಟ್. ಬಿಸಿ ರೆಡಿ ಮಾಡ್ಕೊಂಡೆಲ್ಲ.
ರೊಟ್ಟಿ ಅದು ಎಲ್ಲ ತೆಗೆದಿಟ್ಟು ಬಂದೀನಿ ರೀ. ಈಗ ಒಂದು ಸ್ವಲ್ಪ ಉದ್ರಿ ಹಿಟ್ಟು ಮಾಡಕತ್ತೀನಿ ರೀ. ಕಡ್ಲೆ ಹಿಟ್ಟಿಂದು ಉದ್ರಿ ಹಿಟ್ಟಿನ ಪಲ್ಯ ಮಾಡ್ಬೇಕಲ್ಲಕತ್ತೀನಿ. ಕಡುಬು ಮಾಡ್ಲಕ್ಕ ಒಂದಿಷ್ಟು ನೀರು ಹೆಸ್ರು ಇಡ್ತೀನಿ ರೀ. ಕಡ್ಲೆ ಹಿಟ್ಟು ಅಂತೂ ಇನ್ನೂ ನಾದಿಲ್ಲ ರೀ, ನಾದ್ಕೋತೀನಿ. ಅರ್ತಕ ನೀರು ಹೆಸ್ರು ಬರ್ತಾವ ಅಂತೇಳಿ ನೀರು ಹೆಸ್ರಿಗೆ ಇಟ್ಟೀನಿ. ಒಂದಿಷ್ಟು ಕಡ್ಲೆ ಹಿಟ್ಟು ತೊಗೊಂಡಿದ್ರಿ, ಅದಕ್ಕೊಂದು ಸ್ವಲ್ಪ ಖಾರ ಹಾಕ್ತೀನಿ. ಒಂದು ಸ್ವಲ್ಪ ಖಾರ ಉಪ್ಪು ಎರಡೇ ಹಾಕಕತ್ತೀನಿ. ಅಂದ್ರೆ ಮಸಾಲೆ ಖಾರ ಅಂತೂ ಆಗಿಲ್ಲ ರೀ, ಅದು ಹಾಕಿಲ್ಲ ರೀ. ಅದಕ್ಕೆ ಪುಡಿ ಖಾರ ಹಾಕ್ಲತ್ತೀನಿ. ಪುಡಿ ಖಾರ ಹಾಕಿ ಒಂದು ಸ್ವಲ್ಪ ಅಷ್ಟೇ ಮೀಡಿಯಮ್ ಗಟ್ಟಿದಾಗ ನಾದ್ಕೋತೀನಿ. ಈ ದುಕಾನ್ದಾಗ ಹಿಟ್ಟು ಅದ ರೀ, ಇದು ಭಾಳ ಜಿಗಿ ಅದ. ಯಾಕಂದ್ರೆ ಮನ್ಯಾನ ಕಡ್ಲೆ ಇದ್ದು ಅಂದ್ರೆ ಭಾಳ ಚಂದ ಬರ್ತದೆ ರೀ. ಆ ಉದ್ರಿ ಹಿಟ್ಟಂತೂ ಇದು ದುಕಾನ್ದಾನ ಹಿಟ್ಟಂತೂ ಬಜ್ಜಿ ಹಿಟ್ಟು ಭಾಳ ಜಿಗಿ ಅಂದ್ರೆ ಜಿಗಿ ಇರುತ್ತಲ್ಲ ರೀ. ಒಂದು ಸ್ವಲ್ಪ ನೀರು ಹಾಕಿದ್ರಾಗ ಹಿಂಗೆ ಜಿಗಟ್ ಜಿಗಟ್ ಆಗಿಬಿಡ್ತದೆ ರೀ, ಅಷ್ಟು ಜಿಗಿ ಅದ ನೋಡಿರಿ ಇದು ಹಿಟ್ಟು. ಅದಕ್ಕೇನೆ ಒಂದು ಸ್ವಲ್ಪ ನೀರು ಹಾಕಿಸಿಂದು ಗಟ್ಟಿಯಾಗಿ ನಾದ್ಬೇಕಂದ್ರೆ ಭೀ ಅಷ್ಟು ಜಿಗಿ ಹೊಂಟದ್ರಿ. ಹಿಟ್ಟಂತೂ ನಾದಿಟ್ಟೀನಿ ರೀ. ಈಗ ಕಡುಬು ಕಡ್ಕೊತೀನಿ ರೀ. ಒಂದು ಸ್ವಲ್ಪ ಅಂದ್ರೆ ಗುಂಡು ಕಡುಬೆ ಮಾಡ್ಬೇಕಂದಿದ್ರಿ, ಆದ್ರೆ ಒಳಗೆ ಕುದಿತಾವ ಏನು ಕುದಿಯಂಗಿಲ್ಲ ಅಂಥೇಳಿ ಒಂದು ಸ್ವಲ್ಪ ಉದ್ದುದ್ದ ಕಡುಬನೇ ಮಾಡಕತ್ತೀನಿ ರೀ. ಇದಕ್ಕೆ ಚಾಣಿಗಂತೂ ಮ್ಯಾಲ ಎಣ್ಣೆ ಒರ್ಸೀನಿ ರೀ. ಯಾಕಂದ್ರೆ ಇಲ್ಲಾಂದ್ರೆ ಕಡುಬು ಅದಕ್ಕೆ ಹತ್ಕೊಳಂಗವ ಅಂತೇಳಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿದ್ದ. ಈಗ ಕಡುಬು ಮಾಡೋದಂತೂ ಆಗ್ಯದ ರೀ. ಅದ್ರ ಮ್ಯಾಲ ಒಂದು ಉಗಿ ಕುದಿಸ್ಕೊತೀನಿ ರೀ. ಇವು ಚಾಣಿ ಮೇಲೆ ಏನು ರೀ ನೋಡಿ ನೋಡೋದ್ರಾಗ ಈಗ ಕುದ್ದು ಬಿಡ್ತಾವ. ನಾವು ಉಳ್ಳಾಗಡ್ಡಿ ಅದೆಲ್ಲ ಹೊಳ್ಕೊಳ್ಳೋದ್ರಾಗೆಲ್ಲ ಕುದ್ದು ಬಿಡ್ತಾರ. ಇಲ್ಲಿ ನೋಡ್ರಿ, ಇಷ್ಟು ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಇದಿಷ್ಟೇ ಹೊಳ್ಕೊಂಡೀನಿ ಉದ್ರಿ ಹಿಟ್ಟಿಗಂತೂ. ಈಗ ಕುದ್ದಾವೆ ಮಾಡ್ಯಾವ ನೋಡಮ್ರಿ ಒಂದು ಸ್ವಲ್ಪ. ಚಂದ ಕುದ್ದಾವ ನೋಡ್ರಿ ಈಗ.
ಈಗ ನೋಡ್ರಿ ಚಂದಾಗಿ ಕುದ್ದಾವ ಕಡುಬಂತೂ. ಉದ್ರಿಟ್ಟು ಮಾಡಕ್ಕೆ ನೋಡ್ರಿ ಎಷ್ಟು ಚಂದಾಗಿ ಕುದ್ದಾವ. ಪೂರಾ ಹಿಂಗೆ ಕಡಿ ಕಡಿಗೆ ಆಗಿಬಿಟ್ಟಾವ್ರಿ ನೋಡ್ರಿ. ಭಾಳ ಚಂದ ಬರ್ತದ್ರಿ ಈಗಂತೂ ಉದ್ರಿಟ್ಟು ಮಾಡಕ್ಕೆ.
ಕಡುಬೆಲ್ಲ ಒಂದು ಗಂಗಳದಾಗ ತೆಕ್ಕೊಂಡು ಇಟ್ಕೊಳಕತ್ತೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ಆರಿಡ್ತೀನಿ. ಈಗ ಕೊಬ್ಬರಿ ಹೆರ್ಚ ಮಣಿ ತೊಗೊಂಡೀನಿ ರೀ. ಕೈಲೇನೆ ಬುಕ್ಣ ಆತದ ಅಂದ್ರೂ ಒಂದು ಸ್ವಲ್ಪ ಬಿರ್ಸು ಬಿರ್ಸ ಉಳಿತು ಅಂತೇಳಿ ಕೊಬ್ಬರಿ ಹೆರ್ಚ ಮಣಿಲೇನೆ ಹೆರ್ಚಕತ್ತೀನಿ ರೀ. ಪುಡಿ ಪುಡಿ ಪೂರ ಸಣ್ಣ ಸಣ್ಣ ಆಗ್ಬಿಡ್ತದೆ ರೀ ಕೊಬ್ಬರಿ ಹೆರ್ಚ ಮಣಿಲಿ ಹೆರ್ಚದ್ನಂದ್ರೆ ಭಾಳ ಗಂಟು ಗಂಟು ಆತದ ಅಂತೇಳಿ. ನೋಡಿರಿ ಹೆಂಗೆ ಸಣ್ಣ ರವ್ದು ಉಪ್ಪಿಟ್ಟು ಆದಂಗೆ ಆಗಿಬಿಟ್ಟದ್ರಿ. ಅಷ್ಟು ಸಣ್ಣಗೆ ಆಗಿಬಿಟ್ಟದ, ಸಣ್ಣ ರವ್ದ್ಲೆ ಉಪ್ಪಿಟ್ಟು ಮಾಡ್ದಂಗೆ ಆದಂಗೆ ಆಗ್ಯದ್ರಿ ಅದು. ಈಗ ಪಾಣೆ ಕೊಡ್ತೀನಿ ರೀ ಅದಕ್ಕೊಂದು ಸ್ವಲ್ಪ. ಪಾಣ್ಯಕ್ಕಂತೂ ಇದಕ್ಕಂತೂ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಬೇಕು ರೀ. ಯಾಕಂದ್ರೆ ಉದುರಿ ಹಿಟ್ಟು ಅಂದ್ರೆ ಪೂರ ಹಿಂಗೆ ಉದುರು ಉದುರು ಇರ್ತಲ್ಲ ರೀ. ಎಷ್ಟು ಎಣ್ಣೆ ಹಾಕಿದ್ರು ಇದಕ್ಕೆ ಕಂಡೇ ಬರಂಗಿಲ್ಲ ರೀ.
ಒಂದು ಸ್ವಲ್ಪ ಉಳ್ಳಾಗಡ್ಡಿ ಭಾಳ ಕೆಂಪಗಾಗೋ ತನಕ ಬಿಟ್ಟು, ಆಮೇಲೆ ಹಿಟ್ಟು ಹಾಕಿ ತಿರುಗ್ತೀನಿ ರೀ ಇದಕ್ಕೆ. ಅರ್ಶಿಣ ಅಂತೂ ಇದಕ್ಕೆ ಹಾಕೀನಿ ರೀ. ಉಪ್ಪು ಇದ್ರಾಗೆ ಹಾಕೋಬೇಕ್ರಿ, ಒಂದು ಸ್ವಲ್ಪ ಹಾಕೋತಿದ್ದ. ಆದ್ರೆ ನಾ ಅದಕ್ಕೆ ಕಡುಬಿಗೆ ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಕೊಂಡೀನಿ. ಹಾಗಾಗಿ ಪಾಣ್ಯದಾಗ ಒಂದು ಸ್ವಲ್ಪ ಉಪ್ಪು ಹಾಕಿಲ್ಲ ರೀ ಇದಕ್ಕೆ. ಈಗ ನೋಡಿರಿ, ಪಾಣೆ ಅಂತೂ ಚಂದ ಕುದ್ದದ. ಇದು ಇಷ್ಟು ಉದ್ರಿ ಹಿಟ್ಟು ಹಾಕಿ ತಿರುಗ್ಕೊಂಡು ಇಟ್ಕೋತೀನಿ. ತಿರುವಿ ತಳಗಿಳಿಸ್ಬಿಡ್ತೀನಿ ರೀ. ಅದಕ್ಕೇನು ಬೆಚ್ಚಗೆ ಮಾಡಂಗಿಲ್ಲ, ಯಾಕಂದ್ರೆ ಖಾರ ಉಪ್ಪು ಎಲ್ಲ ಕಡುಬನ್ಯಾಗ ಕುದ್ದಿದ್ದೇ ಇರ್ತದಲ್ಲ ರೀ. ಹಾಗಾಗಿ ಒಂದು ಸ್ವಲ್ಪ ತಿರುವಾಡಿ ತಳಗಿಳಿಸ್ಬಿಡ್ತೀನಿ. ಇನ್ನು ಉದುರು ಪಲ್ಯ ಮಾಡ್ಬೇಕು ರೀ, ಇನ್ನು ಬ್ಯಾಳಿ ಪಲ್ಯ ಮಾಡಬೇಕು. ನೋಡಿರಿ, ಉದುರಿ ಹಿಟ್ಟು ಅಂತ ಮಾಡೋದಂತೂ ಆಗ್ಯದ. ಇನ್ನು ಬ್ಯಾಳಿ ಪಲ್ಯ ಮಾಡಬೇಕು. ಆ ಬ್ಯಾಳಿ ಅಂತೂ ಮುಂಜಾನೆ ನೆನೆ ಇಟ್ಟಿದ್ರಿ, ಯಾಕಂದ್ರೆ ನೆನೆ ಇಟ್ಟು ಬ್ಯಾಳಿ ಕುದಿಸಿ ಬ್ಯಾಳಿ ಮಾಡಿದ್ರೆ ಭಾಳ ದೌಡ್ ಹಳಸ್ತದೆ ರೀ. ಹಾಗಾಗಿ ಆ ಬ್ಯಾಳಿ ಮುಂಜಾನೆ ನೆನೆ ಇಟ್ಟಿದ್ದ. ಅದಕ್ಕಾಗಿ ಬೆಳ್ಳುಳ್ಳಿ ಹಾಕಿ ಪಣ್ಣೆ ಹೊಡ್ಲಿಕತ್ತೀನಿ ರೀ. ಇದಕ್ಕೆ ಉಳ್ಳಾಗಡ್ಡಿ ಹಾಕಿ ಪಣ್ಣೆ ಹೊಡ್ಲಿಕತ್ತಿಲ್ಲ. ಉಳ್ಳಾಗಡ್ಡಿ ಹಾಕಿ ಪಣ್ಣೆ ಹೊಡೆದ್ರೆ ಭಾಳ ದಿನ, ಭಾಳ ನಾಳೆಗೆ ತನಕ ನಿಂದ್ರಂಗಿಲ್ಲ ರೀ. ಇವತ್ತೊಂದು ದಿನ ಸಂಜಿಗೆ ಮುಂಜಾನೆ ಊಟ ಮಾಡ್ತಾರಲ್ಲ ರೀ, ಹಾಗಾಗಿ ಬರೇ ಬೆಳ್ಳುಳ್ಳಿ ಇಷ್ಟು ಕರಿಬೇವು ಕೊತ್ತಂಬರಿ ಹಾಕಿ ಎಣ್ಣೆಗೆ ತಾಳಸ್ಬೇಕಂತೇಳಿ ನೆನೆ ಇಟ್ಟಿದ್ದ. ಕುದಿಸಿ ಮಾಡಿದ್ರಂತೂ ಒಣಗಿ ನಿಂದ್ರಂಗಿಲ್ಲ ರೀ. ನೀವು ನೆನೆ ಇಟ್ಟು ಬರೇ ಖಾರ ಉಪ್ಪು ಹಾಕಿ ಎಣ್ಣೆಗೆ ತಿರುವುದ್ರ ಒಂದಿನ ಇಟ್ಟರು ಭೀ ಏನೂ ಆಗಂಗಿಲ್ಲ ರೀ ಅದಕ್ಕೆ. ಅದಕ್ಕಾಗಿ ಸುಮ್ಮ ದೂರ ದಾರಿ ಹೋಗ್ತಾರ, ಸುಮ್ಮ ಪಲ್ಯ ಇರಬೇಕು ಅಂಥೇಳಿ ಕ್ಯಾರಿ ಬ್ಯಾಗ್ದಾಗ ಕಟ್ತೇವಲ್ಲ ರೀ, ಅದಕ್ಕಾಗಿ ಕುದಿಸಿ ಮಾಡಿದ್ರೆ ಪೂರಾ ಇದು ಅದಪ್ಲೆ ಆಗ್ತದದು. ನೆನೆ ಇಟ್ಟಿದ್ರಿ ಅದಕ್ಕೆ. ನೋಡಿರಿ, ಉದುರು ಪಲ್ಯ ಅಂತೂ ಪಾಣೆ ಹೊಡೆದೀನಿ ಈಗ. ಬ್ಯಾಳಿ ಪಲ್ಯ ಅಂತೂ ಆಗ್ಯದ ನೋಡ್ರಿ ಈಗ ಮಾಡೋದು. ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ ರೀ. ಅದಕ್ಕೆ ನೀರಂತೂ ಒಟ್ಟು ಹಾಕಿಲ್ಲ ರೀ ಅದಕ್ಕೆ. ಏನು ನಾ ಮುಂಜಾನೆ ನೆನೆ ಇಟ್ಟಿದ್ದ, ನೆನೆ ಇಟ್ಟು ನೀರು ಭೀ ಪೂರಾ ಬಸದು ಪಾಣೆ ಹೊಡೆದಿದ್ದ. ಬರೀ ಎಣ್ಣೆಗೆ ತಿರುವಿ ಅದಕ್ಕೊಂದು ಸ್ವಲ್ಪ ಈಗ ಒಂದು 5 ನಿಮಿಷ ಬೆಂಕಿ ಮೇಲೆ ಉರಿ ಹಚ್ತರಂತೂ ತಳ ತಳ ಹಿಡಿತದ್ರಿ ಅದು. ಬೆಂಕಿ ಮೇಲೆ ಉಮ್ಗಲಿಕ್ಕೆ ಬಿಟ್ಟಿದ. ಅದಕ್ಕೆ ಒಂದು ಸ್ವಲ್ಪ ಒಂದು ಮಸಾಲೆ ಚೀಟಿ ಹಾಕಾಕತ್ತೀನಿ ರೀ. ಯಾಕಂದ್ರೆ ಉದುರು ಬ್ಯಾಳಿಗೆ ಒಂದು ಮಸಾಲೆ ಚೀಟಿ ಹಾಕಿದ್ರಂತೂ ಭಾಳ ಚಂದ ಆಗ್ತದೆ. ಅದ್ರ ಕಲೆಗೇನ ಒಂದು ಮಸಾಲೆ ಚೀಟಿ ಹಾಕಾಕತ್ತಿದ್ದ. ಈಗ ನೋಡ್ರಿ, ಹಿಂಡಿನೂ ಕುಟ್ಟೋದಾಗ್ಯದ. ಉದುರು ಬ್ಯಾಳಿ ಅದಿಷ್ಟು ಉದುರು ಹಿಟ್ಟ ಇವು ಮೂರ ಮಾಡಿದೀನಿ. ಈಗ ಬುತ್ತಿ ಕಟ್ತೀನಿ ರೀ ಅವನಿಗೆ ಎಲ್ಲೋಗ. ಚೋಡ ಅದಿಷ್ಟು ಉದುರು ಹಿಟ್ಟ ಹಿಂಡಿ ರೊಟ್ಟಿ ಅಂತೂ ಮೊದಲೇನೆ ಕಟ್ಟಿಟ್ಟು ನೋಡ್ರಿ ಕ್ಯಾರಿ ಬ್ಯಾಗ್ದಾಗ. ಬ್ಯಾಳಿ ಪಲ್ಯ ಅಂತೂ ಇನ್ನೂ ಒಂದು ಟಿಫನ್ ಡಬ್ಬದಾಗ ಕಟ್ತೀನಿ, ಯಾಕಂದ್ರೆ ಒಂದು ಸ್ವಲ್ಪ ಎಣ್ಣೆ ಭಾಳ ಅದ ರೀ ಅದು.
ಸಾಕೋ ಪಲ್ಯ ಇದವ್ರಿ ಬರುತ್ತ ಕಾಣಿಸಲ್ಲ ನೋಡಿದು.
ಹ್ಞೂ.
ಹೊಸು ಅದ್ರಾಗ ಇಡು. ನಮ್ಮ ದೋಸ್ತ ಒಬ್ಬ ಬರ್ತಾನೆ.
ಈಗ ಅದ್ರ ಗಟ್ಟಿ ಉಣಿಗೆದ ನೋಡು. ಇದು ಈಗ ಉಣು ಇದು ಹೋಗಿ.
ಟಿಫಿನ್ ಡಬ್ಬ ಕಟ್ಟಿ ಟಿಫಿನ್ ಎಲ್ಲಿ ಬೀಳ್ತಾವ ಅಂತ.
ಇವತ್ತ ನಾಳೆಗೆ ಅದು ಎಣ್ಣೆ ಸೋರ್ತದ, ಎಣ್ಣೆ ಸೋರ್ತದ. ಅದ್ರ ಉಣದಾಗನ ಅದ್ರ ಬ್ಯಾಗ್ನ್ಯಾಗ ಕಟ್ಟಿಬಿಡು. ಸುಮ್ಮ ಎಲ್ಲಾರ ನೀರು ಕುಡ್ಲಿಕ್ಕ, ಏನ್ರ ಸಾಂಬಾರ್ ಹಾಕೊಂಡ್ ಉಣ್ಲಿಕ್ಕ ಆಗ್ತದ.
ಇವತ್ತು ಆಡ್ ತೊಗೊಂಬಂದ್ರ ಕಟ್ಟಿ ಒಂದು.
ತಗೋ.
ಸಣ್ಣ.
ತಗೋಬೇಡ ಈಗ.
ನಮಗೆ ಬರ್ತಾವ.
ಮಾಮಾಗ ಈಗ ಎಷ್ಟ್ ಸಾಕು. ಚುರ್ಮುರಿ ಚುರ್ಮುರಿ.
ಮುಖ ತೆಗೀತೀನಿ, ತೆಗಿ.
ಯಾಕ?
ಇರ್ಲಾಕ್ ತಗೋಕಾಕಿ.
ತೆಗಿಲಿಸು.
ಒಟ್ಟು ಇದ್ರಾಗ ಪ್ಯಾಕ್ ಮಾಡು.
ತೆಗಿಲಿಸು.
ಹ್ಞೂ, ಮುಕ್ಕು ತೆಗಿ. ಹ್ಞೂ, ಅದೊಂದು ಬಟ್ಟೆ ತೆಗಿ.
ಹ್ಞೂ, ಬರ್ರಿ.
ಸಾಕು.
ಹ್ಞೂ.
ಇಸಿರ್ಲಿ.
ನನ್ನ ದೋಸ್ತಿ ಅಕ್ಕ.
ದೊಡ್ಡ ಪಿಶಾಗ ಇಡ್ತಿಲ್ಲ ಬ್ಯಾಗ್ನಾಗ? ಹಾಂ.
ಈ ರೊಟ್ಟಿ ಗಂಟು ಹೊಡೋದಿಲ್ಲ.
ಹ್ಞೂ, ರೊಟ್ಟಿ ಗಂಟು ಇರೋದು.
ಈಗ ಇವು ಬುಡ್ಕಿ ನೋಡಬೇಡ, ಮ್ಯಾಲಿನ ಬುಕ್ಕಣ ಆಗ್ಯಾವ ನೋಡು. ಒಂದ್ ಎರಡೇ ರೊಟ್ಟಿ ಹೊಡೆದಾವ ಉಣು. ಅವು ಬುಡ್ಕಿನೂ ಅಷ್ಟೇ ಇಡು, ಮತ್ತ ಬುಕ್ಕಣ ಮಾಡ್ಬಿಡ್ಬೇಡ ಅಲ್ಲಿ.
ದೋಸ್ತಿ
ಇದು ದೊಡ್ಡದ ಬ್ಯಾಗ್ನಾಗ.
ತಗೊಂಡು.
ಚುರ್ಮುರಿ ಅವು ಎಲ್ಲ ಬುಡ್ಕಿ ಇಡ್ತೀನಿ ನೋಡು. ಈ ಪಲ್ಯಗಳ ಮ್ಯಾಲೆ ಇಡ್ತೀನಿ. ಮಾ ಬಟ್ಟಿ ಎದ್ರ ಹಾಕೋತಿ?
ಇದೊಂದು ಪ್ಯಾಂಟ್ ಹಿಡಿದು ಕೊಟ್ಟಿ.
ಇಡು.
ಹಾಂ.
ಇಡು.
ನೋಡ್ಕಾಕಿ ಜಟ್ಟಪ್ಪ.
ಪಪ್ಪ್ಯಾ ಗಂಗಾಳಿದು.
ಏ, ಹೊಡ್ತಿರಲ್ಲ ನಿನ್ಗೆ ಜಟ್ಟ.
ಏನ್ ಬುಟ್ಟಿ ಬುಟ್ಟಿ ಬೇಡ, ಕಟ್ಲಿ ಬೇಡ, ಹಿಂಗೆ ಹೇಳಿ.
ಯಾ ಕೆಲವರಿಗೆ ಕೆಲವ್ರಿಗೆ ಹೊಲಿರ್ತೀನಿ, ನಮ್ಮ ದೋಸ್ತನ ಹೋಗ್ತಾರೆ. ಹಾಂ.
ಪಾಪೆ, ಈ ಕಡೆ ಬಾ.
ಅದ ನಾವ ಇದೇನು?
ಏ, ಮತ್ತೇನ್ ಹಾಕೋತೀನಿ ಇದ್ರಾಗ?
ಊಟು ಚೀಲನೇ ಒಂದಿದ ಐತಲ್ಲ.
ಈಗ ರೆಡಿ ಆಯ್ತು ನೋಡು. ಈಗ ಹಲೋ, ಅದು ಬೀಟವಲ್ಲ ಇದು, ರಾತ್ರಿ ತಲೆ ಕಟ್ಕೋ ಅದು. ಸಮಾಡ್ದಿದ್ದೀರಾ? ಈಗ ಬಂದ ಬಸ್ಸಾ?
ಇವ ಜಾಕೆಟ್ ದೊಡ್ಡದಾಗ್ತದೆ.
ನೋಡ ನೋಡ, ಎಲ್ಲ ಅವ ಅದ್ರಾಗ. ಬಾರ, ತಾಟ ಮಾಡು ಜಟು. ಮಾಮ ಹೊಲತ್ತಿಲ್ಲ ಈಗ ಎಲ್ಲಪ್ಪ.
ನಮ್ಮ ಯಲ್ಲೂ ಅಂತೂ ನೋಡ್ರಿ, ಅವ್ರ ದೋಸ್ತ್ ಬಂದಾನ, ಟೂರಿಗಂತೂ ನಡ್ದಾನ್ರಿ ರೆಡಿಯಾಗಿ. ಒಂದು ಬ್ಯಾಗ, ಅದೊಂದು ಕೈಯಾಗ ಒಂದು ಬ್ಯಾಗ್ ರೀ, ಎರಡೇ ಬ್ಯಾಗ್ ತೊಗೊಂಡು ನಡ್ದ ನೋಡ್ರಿ ಈಗ ಅವ್ರು ಟೂರ್ಕ.